ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತದೇವರಿಗೆ. ನಾನು ಇವತ್ತು ಬಂದಿದ್ದೀನಿ ಗುರುಮಿಟ್ಕಲ್ ಸಂತೆಯಲ್ಲಿರುವಂಥ ದನಗಳ ಸಂತೆಗೆ. ನಾನು ಇವತ್ತು ಈ ಒಂದು ಗುರುಮಿಟ್ಕಲ್ ಸಂತೆಯಲ್ಲಿ ಈ ವಾರದಲ್ಲಿ ಯಾವ್ಯಾವ ರೀತಿ ಇದೆ ಅಂತ ಈ ದನಗಳು ಅಂತೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಯಾವ್ಯಾವ ರೀತಿಯಾಗಿ ದನಗಳಿದೆ ಅಂತ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ನಿಮ್ಮ Satish Madri. Welcome to Darshak Nidhi channel. ನೋಡಿ ಫ್ರೆಂಡ್ಸ್, ದೇವಣಿ ಜಾತಿಯ ಎರಡು ಎತ್ತುಗಳು ಬಂದಿದೆ ನಮ್ಮ ಗುರುಮಿಟ್ಕಲ್ ಸಂತೆಗೆ. ನಾನು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಯಾವ ರೀತಿ ಇದೆ ಎತ್ತು ನೋಡಿ ಫ್ರೆಂಡ್ಸ್ ಒಂದ್ಸಲ. ಬನ್ನಿ ಫ್ರೆಂಡ್ಸ್, ಯಾವ್ಯಾವ ರೀತಿ ಇದೆ ಏನು ಎಂತ ಅಂತ ಸಂಪೂರ್ಣ ಮಾಹಿತಿಯನ್ನ ಕೇಳ್ತೀನಿ. ಇವರು ತೆಲಂಗಾಣದಿಂದ ಬಂದಿದ್ದಾರೆ.
తెలంగాణ.
అన్న నమస్తే.
నమస్తే అన్న.
అన్న మీ పేరు?
నర్సింహులు. నర్సింహులు.
నరసింహులు. అన్న ఈ ఎన్ని వాళ్ళు వేసినాయి?
మొత్తం అయినాయి.
మొత్తం అయినా. ఎవరు అనేవి?
కొడంగల్.
ఎవరు? కొడంగల్. అన్న ఏం రేట్ చెప్పినావు?
ఒకటి.
ఒకటి. అన్న ఎంతవరకు ఇస్తావు లాస్ట్?
లాస్ట్ అంటే ఇక వచ్చి అడిగినాక చెప్పు.
లాస్ట్ ఒక 5-10 తక్కువ చేస్తావా?
అంతే.
అన్న మీ మొబైల్ నెంబర్ చెప్పండి.
లేదన్న ఫోన్.
లేదా ఫోన్ నెంబర్ లేదా? ನೋಡಿ ಫ್ರೆಂಡ್ಸ್, ಈ ಒಂದು ದೇವಣಿ ಜಾತಿಯ ಒಂದು ಎತ್ತುಗಳಿದೆ. ಈ ರೀತಿಯ ಒಂದು ಎತ್ತುಗಳನ್ನು ನೀವು ತಗೋಬೇಕಾಗಿತ್ತಂದ್ರೆ ಗುರುಮಿಟ್ಕಲ್ ಸಂತೆಗೆ ಬಂದು ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ದೇವಣಿ ಜಾತಿಯ ಒಂದು ಜೊತೆ ಎತ್ತುಗಳಿದೆ. ನೋಡಿ ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ಸ್ವಲ್ಪ ಎತ್ತುಗಳು ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ. ಅಣ್ಣ ನಮಸ್ತೆ ಅಣ್ಣ.
నమస్తేనా.
అన్న మీ పేరు?
రాములు.
రాములు. ఎవరు అన్న ఎట్లు?
బిచ్చలాయి.
బిచ్చాల. అన్న ఎన్ని వాళ్ళు ఉన్నాయి?
కడలు మొలకలు అన్నీ అయిపోయినాయి, ఎట్లు అయిపోయినాయి.
పనులన్నీ మూసినాయి, అయిపోయినాయి. అన్న ఏం రేట్ చెప్పినావు?
1.70 చెప్పిన.
1.70. అన్న లాస్ట్ ఎంత వరకు ఇస్తావు?
లాస్ట్ అయితే 1.35 అయితే ఇస్తుంది.
1.30 అయితే ఇస్తావు. అన్న మీ మొబైల్ నెంబర్ చెప్పండి.
955 34 26 26
955 34 4 2 6
972.
972. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಈ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿ ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಒಂದು ಜೊತೆ ದೇವಣಿ ಜೊತೆ ಒಂದು ಎತ್ತುಗಳಿದೆ. ನೋಡಿ ಫ್ರೆಂಡ್ಸ್, ಒಂದು ಜೊತೆ ಮತ್ತು ಒಂದು ಸಿಂಗಲ್ ಒಂದು ಎತ್ತಿದೆ ದೇವಣಿ ಜಾತಿಯ ಎತ್ತುಗಳನ್ನು ತೋರಿಸ್ತೀನಿ ಸಂಪೂರ್ಣವಾಗಿ ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. ಆಮೇಲೆ ನೀವು ಎತ್ತುಗಳ ಬಗ್ಗೆ ಮಾತಾಡಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ವಿನೋದ್ ರೆಡ್ಡಿ.
ಅಣ್ಣ ವಿನೋದ್ ರೆಡ್ಡಿ.
ವಿನೋದ್ ರೆಡ್ಡಿ. ಹಾ. ಅಯ್ಯ ಬಾ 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 ಅಯ್ಯ ಬಾ. ಹೈ ಹೈ ಸರಿಯಾ.
ಅಣ್ಣ ಯಾವ ಊರು ಅಣ್ಣ ಎತ್ತು?
ರುದ್ರವಾರ್.
ಹಾ, ರುದ್ರವಾರ, ಸೇಡಂ ತಾಲೂಕು ರುದ್ರವಾರ.
ಹಾ. ಹಾ ಸರಿ.
ಅಣ್ಣ, ಇದು ಎಷ್ಟು ರೇಟ್ ಹೇಳಿರಿ ಅಣ್ಣ ಇವು ಎರಡು ಹೋರಿ?
ಇವು 1.15 ಹೇಳಿ.
1.15 ಹೇಳಿರಿ.
ಹಾಂ.
ಇದಕ್ಕೆ ಅಣ್ಣ ಎಷ್ಟು ಹೇಳಿರಿ?
ಅದಕ್ಕೆ 65.
65. ಅದು 1.15 ಹೇಳಿರಿ ಅಣ್ಣ, ಎಷ್ಟು ಬಿಡ್ತೀರಿ ಲಾಸ್ಟ್?
1 ಲಾಕ್ ಆದ್ರೆ ಬಿಡ್ತು.
1 ಲಾಕ್ ಆದ್ರೆ ಬಿಡ್ತೀರಿ. ಇದು ಅಣ್ಣ?
ಇದು 55.
55 ಆದ್ರೆ ಬಿಡ್ತೀರಿ.
ಹಾಂ.
ಅಣ್ಣ, ಇವು ಎಷ್ಟೆಷ್ಟು ಅಲ್ಲ ಹಾಕ್ಯಾವ? ಅಲ್ಲ ಅಲ್ಲಿ ಸೌಂಡ್ ಮಾಡಿ.
ಹಾಂ, ಅಲ್ಲಿ ಸೌಂಡ್ ಮಾಡ್ಯಾವ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 45 80 80 42 91.
99 45 ಹಾಂ 80 42 91. ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ಇವರು ವ್ಯಾಪಾರಿಗಳಿದಾರೆ, ನಿಮ್ಗೆ ಎಂಥ ಎತ್ತುಗಳು ಬೇಕು ಅಂತ ಎತ್ತುಗಳು ತಂದು ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ನೀವು ಎತ್ತುಗಳನ್ನು ನೋಡಿ ಯಾವ ರೀತಿ ಇದೆ ಅಂತ. Thank you. Deoni ಜಾತಿ ಎರಡು ಹೋರಿಗಳು ಬಂದಿದೆ. ನೋಡಿ ಫ್ರೆಂಡ್ಸ್, ಬಣ್ಣ ಮಾತ್ರ ತುಂಬಾ ಚೆನ್ನಾಗಿದೆ. ಯಾವ ರೀತಿ ಇದೆ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಅಣ್ಣವ್ರಿಗೆ ಕೇಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು. ಎತ್ತುಗಳ ಭುಜ, ಮುಖ, ಬಣ್ಣ ಮತ್ತು ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಶಂಕರ್.
ಶಂಕರ್. ಯಾವ ಅಣ್ಣ ಎತ್ತು?
ಕನಗಡ.
ಕಾನಘಟ್ಟ. ಅಣ್ಣ, ಎಷ್ಟೆಲ್ಲ ಆಗ್ಯಾವು?
1.50.
ಅಲ್ಲ ಅಲ್ಲ ಎಷ್ಟಾಗ್ಯಾವ ಅಣ್ಣ? ಅಲ್ಲ.
ಆರು ಕರಲ.
ಕಡೆಯಲ್ಲ ಆಗ್ಯಾವ.
ಹ್ಞೂ.
ಅಣ್ಣ, ಎಷ್ಟು ರೇಟ್ ಎಷ್ಟು ಹೇಳಿರಿ?
1.50 ಹೇಳಿ.
1.50. ಏನ್ ಬಿಡ್ತೀರಿ ಲಾಸ್ಟ್?
1.20.
1.20 ಬಿಡ್ತೀರಿ. ಅಣ್ಣ, ಮೊಬೈಲ್ ನಂಬರ್ ಹೇಳಿ ನಿಮ್ದು.
77 950 17 911.
77 950 17 911. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಎತ್ತು ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಅಲ್ಲೂ ತೋರಿಸ್ತಾ ಇದ್ದಾರೆ ನೋಡಿ ಅಣ್ಣವರು ಯಾವ ರೀತಿ ಇದೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು. ಸರಿ ಸರಿ, thank you. Friends, Deoni ಜಾತಿ ಎರಡು ಕೆಂಪು ಬಣ್ಣದ ಎತ್ತುಗಳು ಬಂದಿದೆ. ಈ ರೇಟ್ ಏನು, ಅಲ್ಲಿ ಎಷ್ಟು, ಏನು ಎಂತ ಅಂತ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ.
ఎక్కడ సార్?
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ಹನುಮಂತ ರೆಡ್ಡಿ.
ಹಾ?
ಹನುಮಂತ ರೆಡ್ಡಿ.
ಹನುಮಂತ ರೆಡ್ಡಿ. ಅಣ್ಣ, ಯಾವ ಅಣ್ಣ ಎತ್ತು?
ಕಾನಗಡ್ಡಿ.
ಹಾ?
ಕಾನಗಡ್ಡಿ.
ಕಾನಗಡ್ಡಿ. ಅಣ್ಣ, ಎಷ್ಟೆಲ್ಲ ಹಾಕ್ಯಾವು?
ಅಲ್ಲೂ ಇನ್ನ ಕಡೆಯಲ್ಲಿ ಸಲ ಸರಿಯಾಗಿಲ್ಲ.
ಸರಿಯಾಗಿಲ್ಲ ಇನ್ನ. ಅಣ್ಣ, ಏನ್ ರೇಟ್ ಹೇಳಿರಿ?
1.27.
1.20. ಅಣ್ಣ, ಎಷ್ಟು ಬಿಡ್ತೀರ ಲಾಸ್ಟ್?
1.5 ಆದ್ರೆ ಬಿಡಿ.
1.5 ಆದ್ರೆ ಬಿಡ್ತೀರಿ. ಅಣ್ಣ, ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
89 89 70 65 3936.
ಹಾಂ? 89 70 65 3936. ನೋಡಿ ಫ್ರೆಂಡ್ಸ್, ನಿಮ್ಗೇನಾದ್ರೂ ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ಎತ್ತುಗಳು ಮಾತ್ರ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ ಮಾತ್ರ ಜೋಡಿ. Thank you friends. ಇಲ್ಲಿವರೆಗೆ ಗುರುಮಿಟ್ಕಲ್ ಸಂತೆಯಲ್ಲಿ ನೀವು ಎಲ್ಲಾ ದನಗಳನ್ನು ನೋಡಿದ್ರಲ್ಲ ಫ್ರೆಂಡ್ಸ್. ಮತ್ತೆ ಈ ರೀತಿಯಾದಂಥ ಸುಂದರ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ. Until then, tata, bye bye, take care friends.